ಚಿಕ್ಕಮಗಳೂರು ಮೂಲದ ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ಮೂಲದ ಟಿ ಡಿ ಸತೀಶ್ ಇವರು ಒಬ್ಬ ಖ್ಯಾತ ಚಿತ್ರಕಲಾವಿದ ಅಂತ ಹೇಳ್ಬೋದಾಗಿದೆ. ವಿಶೇಷವಾಗಿ ಅವರು ಚಿತ್ರಕಲಾ ಪರಿಷತ್ತಿನ ಅಜೀವ ಸದಸ್ಯರು ಕೂಡ ಹೌದು. ಇವರು ಅನೇಕ ವರ್ಷಗಳಿಂದ ಚಿತ್ರಕಲೆಯಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಛಾಪನ್ನು ಕೂಡ ಮೂಡಿಸಿದ್ದಾರೆ. ವಿಶೇಷವಾಗಿ ಇವತ್ತು ಏನು ಚಿತ್ರಕಲಾ ಪರಿಷತ್ತಿನಲ್ಲಿ ಕಳೆದ ಮೂರ್ನಾಲ್ಕು ದಿನಗಳಿಂದ ಅವರ ಒಂದು ಏನು ದೇವತೆಗಳ ಬಗ್ಗೆ ತುಂಬ ಕಾನ್ಸಂಟ್ರೇಟ್ ಆಗಿದೆ, ದೇವತಾ ಚಿತ್ರಗಳ ಬಗ್ಗೆ ಕಾನ್ಸಂಟ್ರೇಟ್ ಆಗಿ ಅವರ ಚಿತ್ರಕಲಾ ಕುಂಚಗಳ ಮೂಲಕ, ಅವರ ಕಲಾ ಕುಂಚಗಳ ಮೂಲಕ ಕೇವಲ ಚಿತ್ರ ದೇವತೆಗಳ ಚಿತ್ರಗಳನ್ನು ಚಿತ್ರಗಳ ಒಂದು ಪ್ರದರ್ಶನ ಕೂಡ ಇಲ್ಲಿ ನಡೀತು. ಭಾಳ ಅದ್ಭುತವಾಗಿದೆ. ಅದು ಹಳೆಯ ಪುರಾತನ ಕಾಲದಾಗಿರ್ತಕ್ಕಂಥ ಐತಿಹಾಸಿಕವಾಗಿರ್ತಕ್ಕಂಥ ಸರಸ್ವತಿ ಆಗಿರ್ಬೋದು, ಗಣಪತಿ ಆಗಿರ್ಬೋದು, ಲಕ್ಷ್ಮಿ ಆಗಿರ್ಬೋದು, ವಿವಿಧ ಅವತಾರಗಳನ್ನು ಕೂಡ ಅವರು ತಮ್ಮ ಚಿತ್ರ ಕುಂಚಗಳ ಮೂಲಕ ಭಾಳ ಅದ್ಭುತವಾಗಿ ಮೂಡಿಸಿದ್ದಾರೆ ಅಂತ ಹೇಳ್ಬೋದಾಗಿದೆ. ವಿಶೇಷವಾಗಿ ಅವ್ರ ಜೊತೆಗೆ ಅವರ ಮಗಳು ಕೂಡ ಮ್ಯಾಪ್ ಅಂತಂದರೆ, ಉದಾಹರಣೆಗೆ ನಾವು ಬೆಂಗಳೂರಿನ ಕಬ್ಬನ್ ಪಾರ್ಕ್ನಲ್ಲಿರ್ತಕ್ಕಂಥ ವಸ್ತು ಸಂಗ್ರಹಾಲಯ, ಚಿತ್ರ ವಸ್ತು ಸಂಗ್ರಹಾಲಯದಲ್ಲಿ ಮ್ಯಾಪ್ ಅಂತ ಬರ್ತದೆ. ಅಲ್ಲಿ ಅವರು ಅನೇಕ ಚಿತ್ರಗಳನ್ನು ಸಂಗ್ರಹಿಸ್ತಕ್ಕಂಥ, ಸಂರಕ್ಷಿಸ್ತಕ್ಕಂಥ ಕೆಲಸದಲ್ಲಿ ಕೂಡ ನಿರತರಾಗಿದ್ದಾರೆ. ಇವತ್ತು ಅವರ ತಂದೆ ಯಾವ ರೀತಿಯಾಗಿ ಈ ಒಂದು ಚಿತ್ರ ಪ್ರದರ್ಶನ ನಡ್ಕೊಂಡು ಬಂದರು, ಅವರ ಏನಿದೆ ಅನ್ನೋದನ್ನು ಕೂಡ ಅವರ ಮಗಳು ನಮ್ಮ ಜೊತೆ ಇದ್ದಾರೆ, ಅವರು ವಿವರಿಸ್ತಾರೆ.
ನನ್ನ ಹೆಸರು ನಯನಾಮೃತ ಟಿ ಎಸ್ ಅಂತ. ನಾನು ಮ್ಯೂಸಿಯಂ ಆಫ್ ಆರ್ಟ್ ಆ್ಯಂಡ್ ಫೋಟೋಗ್ರಫಿಯಲ್ಲಿ ಆರ್ಟ್ ಕಾನ್ಸರ್ವೇಟರ್. ನನ್ನ ಹೆಸರು ನಯನಾಮೃತ ಅಂತ. ನಮ್ಮ ತಂದೆ ಕಳೆದ ಮೂವತ್ತೈದು ವರ್ಷಗಳಿಂದ ಈ ರೇಖಾಚಿತ್ರನ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಇದು ಅವ್ರ ಫಸ್ಟ್ ಸೋಲೋ ಶೋ. ಅವರು ಕರ್ನಾಟಕ ಚಿತ್ರಕಲಾ ಪರಿಷತ್ತಲ್ಲೇ ಮಾಡಬೇಕು ಅವ್ರ ಫಸ್ಟ್ ಸೋಲೋ ಶೋ ಅಂತ ಅಂದ್ಬಿಟ್ಟು, ಯಾಕಂದರೆ ಅವರು ಇಲ್ಲೇ ಓದಿದ್ದು ಸಹ. ಅವರು ಬ್ಯಾಚುಲರ್ಸ್ ಆಫ್ ಫೈನ್ ಆರ್ಟ್ಸ್ ಮಾಡಿದ್ದಾರೆ. ಇಲ್ಲಿ ನಾವಿವಾಗ ರೇಖಾಚಿತ್ರಗಳನ್ನು ನೋಡ್ತಾ ಇದ್ದೀವಿ. ಇದರಲ್ಲಿ ದೇವತೆಗಳದ್ದು ಫೋ ಆರ್ಟ್ ವರ್ಕ್ಸ್ ಇದೆ ಮತ್ತು ಪೋರ್ಟ್ರೇಟ್ಸ್ ಕೂಡ ಇದೆ. ಸೊ ಅವರು ಸ್ಟಿಪ್ಲಿಂಗ್ ಮಾಡ್ತಾರೆ. ಸ್ಟಿಪ್ಲಿಂಗ್ ಅಂದರೆ ಬ್ಲ ಬ್ರಷಲ್ಲಿ ಡಾಟ್ ಡಾಟ್ ಇಡೋದು. ಸೊ ವಾಟರ್ ಕಲರಿಂದ ಬ್ರಷಲ್ಲಿ ಡಾಟ್ ಡಾಟ್ ಮಾಡಿ, ಸೊ ಅವರೇ ಅವರ ಓನ್ ಸ್ಟೈಲ್ನ ಕಂಡಿಡ್ಕೊಂಡು ಪೇಂಟ್ ಮಾಡ್ತಾರೆ.
ಇದರಲ್ಲಿ ಕ್ಯಾನ್ವಾಸು ಮತ್ತು ಆರ್ಕೆಲಿಕ್ ಬರ್ತದೆ.
ಹಾಂ, ಜಾಸ್ತಿ ಅವರು ವಾಟರ್ ಕಲರಲ್ಲೇ ಕೆಲಸ ಮಾಡೋದು.
ಕ್ಯಾನ್ವಾಸ್
ಅಂದರೆ ಅವರು ಅವ್ರದ್ದೇ ಒಂದು ಓನ್ ಸ್ಟೈಲ್ ಇದೆ. ಇವಾಗ ಮೈಸೂರು ಟ್ರೆಡಿಷ್ನಲ್ ಪೇಂಟಿಂಗನ್ನು ನೀವು ಸುಮಾರು ಥರ ನೋಡಿರ್ಬೋದು, ಬಟ್ ಅವರು ಅದರಲ್ಲಿ ವರ್ಣ ತುಂಬಿರಲ್ಲ. ಸೊ ಬರೀ ರೇಖೆಗಳಲ್ಲೇ ಮಾಡಿದ್ದಾರೆ. ಸೊ ಅದೆಲ್ಲ ಬರೀ ಬ್ರಷ್ ಡ್ರಾಯಿಂಗ್ಸ್. ಸೊ ಅವರು ಅವರ ಆ ಥರ ಸ್ಟೈಲಲ್ಲಿ ಮಾಡಬೇಕು ಅಂತ ಅಂದ್ಬಿಟ್ಟು ಅವ್ರು ಕಂಡುಹಿಡ್ಕೊಂಡು ಬರೇ ಬ್ರಷ್ ವರ್ಕ್ನೇ ಮಾಡಿದ್ದಾರೆ. ಸೊ ಹಂಗಾಗಿ ನೀವು ಜಾಸ್ತಿ ವರ್ಕ್ಸಲ್ಲಿ ಕಲರ್ಸ್ನ ನೋಡಲ್ಲ, ಬರೇ ಲೈನ್ ಡ್ರಾಯಿಂಗ್ಸ್ನ ನೋಡ್ತಾರೆ. ಅಂದರೆ ಎಲ್ಲರೂ ಎಲ್ಲ ಆರ್ಟಿಸ್ಟು ಕಲರ್ನ ಯೂಸ್ ಮಾಡ್ಕೊಂಡು ಮಾಡ್ತಾರೆ, ಬಟ್ ಯಾರೂ ರೇಖಾಚಿತ್ರಕ್ಕೆ ಪ್ರಾಮುಖ್ಯತೆ ಕೊಟ್ ಕೊಟ್ಟಿಲ್ಲ. So actually drawing is a ve is very important, ಯಾಕಂದರೆ ಕಲರ್ನ ಎಲ್ಲರೂ ತುಂಬೋದು, ಬಟ್ ಸ್ಟ್ರಾಂಗ್ ಲೈನ್ ಡ್ರಾಯಿಂಗ್ಸ್ ಇರಬೇಕು. ಸೊ ಇದರಲ್ಲಿ ಅವರು ಬ್ರಷಲ್ಲಿ ಆಗ್ತಾ ಇರುವಾಗ ಬರೇ ರಫ್ ಡ್ರಾಯಿಂಗ್ ಮಾತ್ರ ಪೆನ್ಸಿಲಲ್ಲಿ ಮಾಡ್ಕೊಂಡಿರ್ತಾರೆ, ಬಾಕಿ ಎಲ್ಲ ಬರೇ ಡೈರೆಕ್ಟ್ ಬ್ರಷಲ್ಲಿ ಮಾಡ್ತಾರೆ. ಸೊ ಅವರ ಹ್ಯಾಂಡ್ ಅಷ್ಟು ಫಾಸ್ಟಾಗಿ ಅವ್ರ ಓನ್ ಟೆಕ್ನಿಕ್ನ ಆ ಥರ ಕಂಡುಹಿಡ್ಕೊಂಡಿದ್ದಾರೆ. All the paintings are for sale.
So any charges about that?
It it is varying from different price range because ಯಾಕಂದರೆ ಅದರಲ್ಲಿ ಡಿಫ್ರೆಂಟ್ ಸೈಜಸ್ ಕೂಡ ಇದೆ. ಸೊ ಅದರಲ್ಲಿ ಕೆಲವು ಸ್ಟಾರ್ಟಿಂಗ್ ಫ್ರಮ್ ಫಿಫ್ಟೀನ್ ತೌಸಂಡಿಂದ ಸ್ಟಾರ್ಟ್ ಆಗಿದೆ. ಕೆಲವರು ತುಂಬ ಇಷ್ಟಪಟ್ಟು ಕೂಡ ತಗೊಂಡಿದ್ದಾರೆ, ಹಂಗಾಗಿ ಎಲ್ಲ sale.
So what for your dad?
Yes, this is his first solo exhibition.
Thank you.
ಒಂದು ನಿಖರವಾದ ಅವರ ಕಲೆ ಕಲೆ ಅವರ ಹಸ್ತಕಲೆಯ ನೈಪುಣ್ಯತೆಯನ್ನು ತುಂಬ ನಿಖರವಾಗಿ ಅವರು ತೋರಿಸಿದ್ದಾರೆ. ಪ್ರತಿಯೊಂದು ಕಲಾಕೃತಿಗಳು ತುಂಬ ಸುಂದರವಾಗಿದೆ. ಅದರಲ್ಲಿ ಒಂದು ಸಿಮಿಟ್ರಿ ಆಗಲಿ ಅಥವಾ ಒಂಥರ ಪರ್ಫೆಕ್ಷನ್ ಆಗಲಿ ತುಂಬ ಚೆನ್ನಾಗಿದೆ. ಒಂದು ಸಣ್ಣ ವರ್ಕ್ ಅಂತ ಸ್ಟಿಪ್ ಸ್ಟಿಪ್ಲಿಂಗ್ ಮಾಡಿದ್ದಾರೆ ಬ್ರಷಲ್ಲಿ, ಅದು ನಂಬೋದೇ ಕಷ್ಟ. ಆ್ಯಕ್ಚುಲಿ ಪೆನ್ನಲ್ಲಿ ಯಾರಾದರೂ ಮಾಡ್ಬೋದು, ಬಟ್ ಬ್ರಷಲ್ಲಿ ಎಷ್ಟು ಸಣ್ಣ ಸಣ್ಣ ಚುಕ್ಕಿಗಳು ಅವರು ಮೈಸೂರು ಶೈಲಿಯಲ್ಲಿ ಎಲ್ಲದನ್ನು ಮಾಡಿದ್ದಾರೆ. ಅದರ ಅದನ್ನು ಮಾಡ್ತಾ ಮಾಡ್ತಾ ಎಷ್ಟು ಸುಮಾರು ಹೇಳ್ತಾ ಇದ್ರು ಅವರು, ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಅದನ್ನೇ ಮಾಡ್ತಾ ಬಂದಿದ್ದಾರೆ. ಸೊ ಅದು ಮಾಡ್ತಾ ಮಾಡ್ತಾ ಅವ್ರದ್ದೇ ಒಂದು ಅದರಲ್ಲೇ ಅವ್ರದ್ದೇ ಒಂದು ಶೈಲಿಯಲ್ಲಿ ನಿರ್ಮಾಣವಾಗಿದೆ. ಮೈಸೂರು ಶೈಲಿ ಜೊತೆ ಅವರು ತಮ್ಮ ಅದರಲ್ಲೇ ತಮ್ಮದೊಂದು ಶೈಲಿಯನ್ನು ನಿರ್ಮ ನಿರ್ಮಿ ನಿರ್ಮಿಸಿ ಈ ಪ್ರದರ್ಶನವನ್ನು ಕೊಟ್ಟಿದ್ದಾರೆ ಇಲ್ಲಿ. ತುಂಬ ಸುಂದರವಾಗಿದೆ, ನಿಜವಾಗ್ಲೂ ತುಂಬ ಖುಷಿಯಾಯಿತು ನೋಡಿ.
One painting in Makki Safeda, taught by my teacher who is behind me,
Yes. So how you feeling about the paintings and all?
Kamlakshi. It's very nice.
How, what is feeling that T D Suresh painting?
It's, it doesn't conform to the style which was practiced earlier, but now it is something different, which is his own uh, creation. So I'm excited about it. You saw it for the first time. <laughs> I, I didn't know this kind of, I had, I had not seen this earlier. She had also done one painting in uh, this earth shades, Ganesha. She had done it. I was very impressed with that. But then you have so many of them, and more than anything, I enjoy that. I like that. It's really, and how she passed away. Such a